Hello sir, education minister ಆಫೀಸಿಂದ.
hello ಹಾಂ ಹೇಳಿ ಸರ್.
ಒಂದು ನಿಮಿಷ, ಓ ಎಸ್ ಡಿ ಅವ್ರು ಮಾತಾಡ್ತಾರೆ.
ಹಲೋ ಸರ್, ಈಗ ಮಿನಿಸ್ಟರ್ ಸಾಹೇಬರು ತಮ್ಗೆ ಫೋನ್ ಮಾಡಕ್ಕೆ ಹೇಳಿದ್ರು.
ಹಲೋ ಹಾಂ ಹೇಳಿ.
ಅದೇ ಒಂದು ವಿಡಿಯೋ ಹಾಕಿದ್ದೀರಲ್ಲ ತಾವು, ಅದೇ ನೀರೆಲ್ಲ ಮಕ್ಕಳು ಡ್ಯಾಮ್ ದಾಟ್ತಾ ಇರೋದು, ಯಾಕೆ ಅಷ್ಟೊಂದು ತುಂಬ ಭಯಂಕರವಾಗಿದೆಯಲ್ಲ, ಏನು ಸರ್ ಅದು?
ಹಾಂ ಹೌದು ಸರ್, ಹೌದು ಹೌದು ಸರ್. ಇಲ್ಲಿ ಇಲ್ಲಿಯ ಅಧಿಕಾರಿಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ ಸರ್. ಎಷ್ಟು ಮನವಿ ಮಾಡಿದ್ರು, ನಾವು ಹೇಳಿದ್ರು, ಯಾವುದೇ ಇದಲ್ಲ. ಅಷ್ಟು ಇದರಲ್ಲಿ ಮಕ್ಕಳು ಹೋಗ್ತಾ ಇದ್ದಾರೆ ಆ ಅಣೆಕಟ್ಟಲ್ಲಿ. ಅದಕ್ಕೆ ಯಾವುದೇ ಇದಿಲ್ಲ, ಮಕ್ಕಳು ಅಪಾಯ ಅಪಾಯದಿಂದ ಇದು.
ಹ್ಞೂ
ಈಗ ಮಳೆ ಬಂದ ಕಾರಣ ನೋಡಿ ಸರ್, ಆ ವಿಡಿಯೋ ಈಗದ್ದು ಇವತ್ತು.
ಹೌದು, ಅಲ್ಲಲ್ಲ ಸರಿನೇ.
ಹಾಂ
ಈಗ ಅದಕ್ಕೆ ಪಾಪ ಮಕ್ಕಳು ಇಷ್ಟೊಂದು ಭಯಂಕರವಾಗಿ ಹೋಗ್ತಾವಲ್ಲ, ಅದಕ್ಕೆ ಯಾಕೆ ಆ ಮಕ್ಕಳು ಅಂತೆ ಹಂಗೆ ಹೋಗೋದಕ್ಕೆ ಏನಾದರೂ ಸಿ ಕಾಲು ಜಾರಿದ್ರೆ ಎಲ್ಲಿ ಹೋಗ್ತಾರೆ?
ಹೌದು ಸರ್, ಹೌದು. ಅದೇ ಸರ್, ಅದೇ ಮಕ್ಕಳಿಗೆ ಈ
ಈಗ ಸರಿ ಏನು ಮಾಡ್ಬೇಕು ಹೇಳಿ ಅದಕ್ಕೀಗ?
ಸರ್ ಅದಕ್ಕೊಂದು ತಡೆಗೋಡೆ ಅಂತ ಆಗಬೇಕು ಸರ್, ತಡೆ ಏನಾದರೂ.
ತಡೆಗೋಡೆ ಹಾಕಬೇಕು.
ಹೌದು ಸರ್.
ತಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಲಿಲ್ವಾ?
ಸರ್, ಎಮ್ ಎಲ್ ಎ ಸಾಹೇಬರು ಅವರು ಜಾತಿ ರಾಜಕೀಯ ಮಾಡುವವರು,
ಹಾಂ, ಇಲ್ಲಿ ಮಕ್ಕಳೇ ನಡ್ಕೊಂಡು ಹೋಗ್ತಾರಾ, ಸಾರ್ವಜನಿಕರು ನಡೀತಾರಲ್ವಾ?
ಸಾರ್ವಜನಿಕರು ಹೋಗ್ತಾ ಇದ್ದಾರೆ ಸರ್ ಇದರಲ್ಲಿ.
ಹಾಂ, ಮತ್ತೆ ಹಂಗಂಗಿದ್ದಾಗ ಎಜುಕೇಷನ್ಗೆ ಮಾಡಬೇಕು ಇಲ್ಲ ಅಂತ ಹೇಳಲ್ಲ ನಾವು.
ಹಾಂ
ಇದು ಈ ಎಮ್ ಎಲ್ ಎ ಸಾಹೇಬರು ನಿಮ್ಮ ಗಮನಕ್ಕೆ ತಂದು ಮಾಡೋಕ್ಕೆ ಸಾಧ್ಯವಿಲ್ವಾ, ಅಥವಾ ಈ ನರೇಗಾದಲ್ಲೆಲ್ಲ ಮಾಡಿಸ್ಬೋದಲ್ಲ ಇಂಥ ಕೆಲಸಗಳು?
ಸರ್, ನ ಮನ ಇದು ಮಾಡುವ ಇಚ್ಛಾಶಕ್ತಿ ಇಲ್ಲದಿದ್ದರೆ ನಾವು ಏನು ಮಾಡಬೇಕು ಸರ್? ನಾವು ನಿಮ್ಮ
ಈಗ ನಮ್ಮ ಕಡೆಯಿಂದ ಏನು ಮಾಡ್ಬೇಕು ಹೇಳಿ ಸರ್?
ಸರ್ ಅದಕ್ಕೊಂದು ಮಕ್ಕಳು ಹೋಗುವಾಗ ಒಂದು ತಡೆ, ಅದಕ್ಕೊಂದು ಅಡ್ಡ
ಅಲ್ಲ ಸರಿನಾ, ತಡೆ ಅಂದರೆ ಮಾಡೋದಕ್ಕೆ ಅದಕ್ಕೆ ಏನಾದರೂ ಆಕ್ಷನ್ ಪ್ಲ್ಯಾನ್ ಆಗಿದೆಯಾ ಏನು?
ಸರ್.
ನಾವು ಯಾರಿಗೆ ಮಾತಾಡಬೇಕು?
ಸರ್ ನೀವು ನೀವು ಅಲ್ಲಿ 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 ಅದಕ್ಕೆ ಯಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ತಿರ ಸೂಚನೆ ಮಾಡಿದರೆ ಆಗ್ತದೆ ಸರ್.
ಸಂಬಂಧಪಟ್ಟ ಅಧಿಕಾರಿ ನೀವೇ ಹೇಳಿ ಸರ್, ಊರ್ನವ್ರು ನೀವೇ ಅಲ್ವಾ?
ಸರ್ ಸರ್ ನಾವು
ಯಾರೋ ಈಗ ಡಿ ಸಿ ಇಲ್ವಾ? ಡಿ ಸಿವರ್ಗೆ ಹೋಗಿ ಕೊಟ್ರಾ ಇದನ್ನು? ಡಿ ಸಿವರ್ಗೆ ಹಾಕಿದ್ದೀರಾ?
ಸರ್ ಎಲ್ಲರ ಹತ್ರ ಹೇಳಿದ್ದೇವೆ ಸರ್, ಯಾರು ಅದಕ್ಕೆ ಮುತುವರ್ಜಿ ವಹಿಸ್ತಾ ಇಲ್ಲ ಸರ್.
ನಿಮ್ಮ ಎಮ್ ಎಲ್ ಎ ಅವ್ರು ಯಾರು ಸರ್?
ಇವರು ಹರೀಶ್ ಪೂಂಜಾ
ಹರೀಶ್ ಪೂಂಜಾ ಅವ್ರಿಗೆ ಏನಂತ ಗಮನಕ್ಕೆ ತಂದಿದ್ದೀರಾ
ಸರ್. ಯಾರಿಗೆ ತಂದರು ಅವರಿಗೆ ಕೇಳ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ ಸರ್.
ನೀವು? ಸರಿ ಸರ್, ಮಾಡ್ತಾ ಇಲ್ಲ ಸರಿ. ಈಗ ನಾವು ಏನು ಮಾಡ್ಬೇಕು ಹೇಳಿ?
ಹಾಂ
ನಾವು ಈಗ ತಡೆಗೋಡೆ ಮಾಡಿಸ್ಬೇಕಂದ್ರೆ ನಾವು ನಿಮ್ಮ ಎಮ್ ಎಲ್ ಎ ಅವ್ರಿಗೆ ಮಾತಾಡೋದಾ?
ಆಯ್ತು ಸರ್, ಮಾತಾಡಿ.
ಹಾಂ, ಎಮ್ ಎಲ್ ಎ ಅವ್ರಿಗೆ ಮಾತಾಡ್ತೀವಿ. ಇದು ಯಾವ ಊರು ಏನು ಅಂತೆಲ್ಲ ಬ ನೀವು ವಿಡಿಯೋದಲ್ಲಿ ಹಾಕಿದ್ದೀರಲ್ವಾ?
ಹಾಂ ಸರ್, ಹೌದು ಸರ್, ಅದು okay
ಆಯ್ತು, ಮಾತಾಡ್ತೀವಿ ಬಿಡಿ. ನಮ್ಮ ಸಾರ್ವಜನಿಕರು ಅಂತ ಬಂದಿದೆ ಅಂತ ಹೇಳ್ತೀರಿ, ನಾವು ಜನರಲಾಗಿ ಮಾತಾಡ್ತೀವಿ.
okay sir, okay sir, okay
Okay okay. ನೀವು ನಿಮ್ಮ ನಿಮ್ಮ ಹಂತದಲ್ಲಿ ನೀವು ಓಟು, ನೀವೆಲ್ಲ ಓಟ್ ಹಾಕೋರಲ್ವಾ ಸರ್?
ಸರ್. ನಾವು ಓಟ್ ಹಾಕುವರು ಸರ್. ನಿಮಗೆ ಗೊತ್ತಿದೆ ಬೆಳ್ತಂಗಡಿ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯ ಶಾಸಕರು ಮತ್ತು ಅಧಿಕಾರಿಗಳು ಇದ್ದಾರೆ ಅಂತ ಯಾರ ಹತ್ರ ಹೇಳ್ಬೇಕು ಸರ್?
ಸರ್ ಅಭಿವೃದ್ಧಿ ನೋಡಿ ಸರ್, ಅಭಿವೃದ್ಧಿ ಬಂದಾಗ ಎಲ್ಲ ಕಡೆನೂ ಇರ್ತವೆ ಹೆಚ್ಚು ಕಡಿಮೆ.
ನಾವೊಂದು ಸರ್ ಸರ್
ನೀವು ನಿಮ್ಮವ್ರು, ನೀವು ಓಟ್ ಹಾಕೋರು, ನಿಮ್ಮ ಜನ ಎಲ್ಲ ಕೂತ್ಕೊಂಡು ಕೇಳಬೇಕು, ಈ ಥರ ಹಾಕಿದ್ದೀರಾ ಸರ್, ಇದಕ್ಕೊಂದು ಮಾಡಿ ಅಂತ ನೀವು ಕೇಳಬೇಕು.
ಸರ್ ನಾವು ಕಲ್ಲೇರಿ, ನಾನು ಕಲ್ಲೇರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ.
ಒಂದು ನೀರಿನ ವ್ಯವಸ್ಥೆಗೆ ಮಿನಿಸ್ಟರ್ ಸಾಹೇಬರಿಗೆ, ಅವರಿಗೆ ಎಜುಕೇಷನ್ ಮಿನಿಸ್ಟ್ರಿಗೆ ಕಾಲ್ ಮಾಡಿ ಮತ್ತೆ ಆದರೂ ಇಷ್ಟುವರೆಗೂ ಬೋರ್ ರಿಪೇರಿ ಆಗಲಿಲ್ಲ ಸರ್. ಯಾರ ಹತ್ರ ಹೇಳಿದೆ, ಮನವಿ ಕೊಟ್ಟಿದ್ದೇನೆ ಮಕ್ಕಳ.
Sir, bore ರಿಪೇರಿ ಎಜುಕೇಷನ್ ಮಿನಿಸ್ಟ್ರಿಗೆ ಬೋರ್ ರಿಪೇರಿ ಮಾಡಿಸಿದ್ರೆ ಎಷ್ಟಾಗುತ್ತೆ ಖರ್ಚು ಅದಕ್ಕೆ?
ಅಲ್ಲ ಸರ್, ಅಲ್ಲ ಸರ್, ಪಂಚಾಯತಿಗೆ ಎಲ್ಲರಿಗೆ ಅಧಿಕಾರಿಗಳು B O education minister B ಒಗೆ ಕಾಲ್ ಮಾಡಿ ಎಲ್ಲ ಹೇಳಿ ಪಂಚಾಯತಿಗೆ ಬಂದಿದ್ದಾರೆ, ಅಲ್ಲಿ ಶಾಲೆಗೆ ಬಂದಿದ್ದಾರೆ, ಪಿ ಡಿ ಒ ಹತ್ರ ಹೇಳಿದ್ದಾರೆ. ಆದರೂ ಇಷ್ಟರವರೆಗೆ ಈಗ ಒಂದು ಟ್ಯಾಂಕ್ ಇಟ್ಟು ಕೊಟ್ಟಿದ್ದಾರೆ ಹೊರತು ಆ ಬೋರ್ ರಿಪೇರಿ ಆಗಲಿಲ್ಲ ಸರ್, ಇನ್ನೂ ಆಗಲಿಲ್ಲ.
ಆಯಿತು, ಅದಕ್ಕೆ ಎಷ್ಟು ಖರ್ಚು ಬೀಳ್ತದೆ?
ಒಂದು ಅದು ಪಂಪ್ ತೆಗೆದು ಅದನ್ನು ಸ್ವಲ್ಪ ಇದು ಮಾಡಿದರೆ ಸಹಿತ ಇಪ್ ಒಂದು ಮೂವತ್ತು ಮೂವತ್ತೈದು ಸಾವಿರದ ಒಳಗಡೆ ಸರ್. ಆದರೂ ಇಷ್ಟರವರೆಗೆ ಮೂರು ಎಷ್ಟು ನಾಲ್ಕು ತಿಂಗಳಾಯ್ತು ಸರ್, ಮಾಡ್ತಾ ಇಲ್ಲ.
ಆಯ್ತು ಮಾಡ್ರಪ್ಪ. ಈಗ ಒಂದು ಒಂದು ಕೆಲಸ ಮಾಡಿ ಅಧ್ಯಕ್ಷರೇ, ಈಗ ಎಲ್ಲ ಸ್ಕೂಲ್ಗಳವರು ಎಲ್ಲರೂ ಹಿಂಗೆ ಬಂದು ಮಿನಿಸ್ಟ್ರಿಗೆ ಹೇಳಿದ್ರೆ ಬೋರ್ ರಿಪೇರಿ ಮಾಡಿಸ್ಕೊಡಿ ಅಂತ ಆಗುತ್ತಾ?
ಹಾಂ ಹ್ಞೂ
ಸಾಧ್ಯ ಆಗುತ್ತಾ ಇಡೀ ರಾಜ್ಯ ಬಂದು?
ಅಲ್ಲ ಸರ್, ಹಾಗೆ ಅಲ್ಲ ಸರ್, ನಮ್ಮ ಇಲ್ಲಿ ಅಧಿಕಾರಿಗಳು ಇಲ್ಲಿ ಸಂಬಂಧಪಟ್ಟವರು ಆಗದಿದ್ದಾಗ ಮತ್ತೆ ನಮಗೆ ಒಂದು ಮಿನಿಸ್ಟ್ರಿಗೆ ಮಾಡಬೇಕಲ್ಲ ಸರ್. ಮತ್ತೆ ನಾವು ಯಾ Okay sir, okay.
ಆಯ್ತು ಬಿಡ್ರಪ್ಪ, ನಿಮ್ಮ ಎಮ್ ಎಲ್ ಎ ಅವ್ರಿಗೆ ಮಾತಾಡ್ತೀವಿ.